ನಮಸ್ಕಾರ ಸ್ನೇಹಿತರೆ, Edu Needs ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. ಬಿ.ಎಡ್ ಪರೀಕ್ಷೆಗೆ ಇನ್ಮುಂದೆ ಆನ್ಲೈನ್ ಮೂಲಕ ಪ್ರಶ್ನೆ ಪತ್ರಿಕೆಯನ್ನು ಕೊಡ್ತೀವಿ ಅನ್ನುವಂತಹ ಒಂದು ಸುದ್ದಿ ಇವತ್ತು ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಬಿತ್ತರಿಸಿಕೊಂಡಿದೆ. ಹೌದು, ಏನಿದು ಬಿ.ಎಡ್ಗೆ ಆನ್ಲೈನ್ ಮೂಲಕ ಪರೀಕ್ಷೆ ನಡೆಸುವಂತಹ ಪದ್ಧತಿ, ಎಲ್ಲೆಲ್ಲಿ ಇದನ್ನು ಜಾರಿಗೊಳಿಸಲಾಗ್ತಾ ಇದೆ? ಹಾಗಾದ್ರೆ ಇನ್ಮುಂದೆ ಬಿ.ಎಡ್ ವಿದ್ಯಾರ್ಥಿಗಳಿಗೆ ಆನ್ಲೈನ್ ಮೂಲಕ ಎಕ್ಸಾಮ್ ಇರುತ್ತಾ ಅಥವಾ ಪ್ರಶ್ನೆ ಪತ್ರಿಕೆಯನ್ನು ಮಾತ್ರ ಆನ್ಲೈನ್ ಮೂಲಕ ಕೊಡ್ತಾರಾ? ಯಾರಿಗೆಲ್ಲ ಇದು ಅನ್ವಯ ಆಗುತ್ತೆ, ಯಾವಾಗ್ನಿಂದ ಜಾರಿಗೆ ಬರ್ತಾ ಇದೆ, ಎಲ್ಲೆಲ್ಲಿ ಜಾರಿಗೆ ಬರ್ತಾ ಇದೆ ಅನ್ನುವಂಥ ಒಂದಿಷ್ಟು ಸಹಜ ಗೊಂದಲಗಳನ್ನ ಈ ವಿಡಿಯೋದ ಮೂಲಕ ಪರಿಹರಿಸುವ ಪ್ರಯತ್ನವನ್ನ ಮಾಡ್ತಾ ಇದ್ದೀನಿ. ಸೊ ಆತ್ಮೀಯರೇ, ಪ್ರಶ್ನೆ ಪತ್ರಿಕೆ ಸೋರಿಕೆಗೆ ಸಂಬಂಧಪಟ್ಟಂತೆ ಬಹಳ ಸಲ ನಾವು ಹೇಳ್ತಾ ಇರ್ತೀವಿ, ಕ್ವಶನ್ ಪೇಪರ್ ಲೀಕ್ ಆಗಿತ್ತು ಅಂತ ಹೇಳಿ. ಈ ಕ್ವಶನ್ ಪೇಪರ್ ಲೀಕ್ ಆಗೋದನ್ನ ತಡೆಗಟ್ಟುವ ಉದ್ದೇಶದಿಂದ ಬಿ.ಎಡ್ ಪರೀಕ್ಷೆಗಳಿಗೆ, ವಿಶೇಷವಾಗಿ ಸೆಮಿಸ್ಟರ್ ಪರೀಕ್ಷೆಗಳಿಗೆ ಆನ್ಲೈನ್ ಮೂಲಕ ಪ್ರಶ್ನೆ ಪತ್ರಿಕೆಗಳನ್ನು ಒದಗಿಸೋದಕ್ಕೆ ಬೆಂಗಳೂರು ವಿಶ್ವವಿದ್ಯಾಲಯ ಕ್ರಮವನ್ನು ತೆಗೆದುಕೊಳ್ತಾ ಇದೆ. ಹೌದು, ಬಿ.ಎಡ್ ನಲ್ಲಿ ಕೆಲವೊಂದಿಷ್ಟು ಕಂಪ್ಲೇಂಟ್ಸ್ ಇದಾವೆ. ಕೆಲವೊಬ್ರು ನೇರವಾಗಿ ಎಕ್ಸಾಮಿಗೆ ಬರ್ತಾರೆ, ಮೊದಲೇ ಕ್ವಶನ್ ಪೇಪರ್ ಔಟ್ ಆಗಿರುತ್ತೆ, ಅಥವಾ ಕೆಲವೊಂದು ಕಡೆ ಎಕ್ಸಾಮು ಪಾರದರ್ಶಕವಾಗಿ ನಡೆಯೋದಿಲ್ಲ ಅನ್ನುವಂಥದ್ದು. ಜೊತೆಗೆ ಬಿ.ಎಡ್ ನಲ್ಲಿ ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಇದೆ ಅನ್ನುವಂತಹ ಉದ್ದೇಶದಿಂದ ಆನ್ಲೈನ್ ಮೂಲಕ ಪ್ರಶ್ನೆ ಪತ್ರಿಕೆಯನ್ನು ಒದಗಿಸೋದಕ್ಕೆ ಬೆಂಗಳೂರು ವಿಶ್ವವಿದ್ಯಾಲಯ ಮುಂದಾಗ್ತಾ ಇದೆ. ಇದರಿಂದ ಆನ್ಲೈನ್ ಮೂಲಕ ಎಕ್ಸಾಮ್ ನಡೆಯೋದಿಲ್ಲ, ಕ್ವಶನ್ ಪೇಪರ್ ಮಾತ್ರ ಆನ್ಲೈನ್ ಮೂಲಕ ಪರೀಕ್ಷೆಗಿಂತ ಅರ್ಧ ಗಂಟೆ ಮುಂಚೆ ಆಯಾ ಕಾಲೇಜಿನ ಪ್ರಾಂಶುಪಾಲರಿಗೆ ಇಮೇಲ್ ಮೂಲಕ ಬರುತ್ತೆ. ಅರ್ಧ ಗಂಟೆಯ ಒಳಗಾಗಿ ಅವರು ಪ್ರಿಂಟ್ಔಟ್ ಅನ್ನ ತೆಗೆಸಿ ಎಲ್ಲರಿಗೆ ಹಂಚಿಕೆ ಮಾಡುವಂತ ಒಂದು ಪದ್ಧತಿಯನ್ನ ಬೆಂಗಳೂರು ವಿಶ್ವವಿದ್ಯಾಲಯದವರು ತಗೊಂಡು ಬರೋದಕ್ಕೆ ನಿರ್ಧಾರ ಮಾಡಿದ್ದಾರೆ. ಇದು ಕರ್ನಾಟಕದಾದ್ಯಂತ ಅನ್ವಯವಾಗುವುದಿಲ್ಲ. ಕೇವಲ ಬೆಂಗಳೂರು ವಿಶ್ವವಿದ್ಯಾಲಯದವರು ಪ್ರಾಯೋಗಿಕವಾಗಿ ಇದನ್ನ ಆರಂಭ ಮಾಡ್ತಾ ಇದ್ದಾರೆ, ಪ್ರಾಕ್ಟಿಕಲ್ ಆಗಿ ಇದನ್ನ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಇನ್ ಕೇಸ್ ಇದೇನಾದ್ರೂ ವರ್ಕೌಟ್ ಆಯಿತು ಅಂದ್ರೆ ನೆಕ್ಸ್ಟ್ ಇದನ್ನ ಡಿಗ್ರಿ ಕ್ಲಾಸಸ್ಗಳಿಗೂ ಕೂಡ ಎಕ್ಸ್ಟೆಂಡ್ ಮಾಡುವಂತಹ ಸಾಧ್ಯತೆಗಳಿದೆ. ಸೊ ಹಾಗಾಗಿ ಆನ್ಲೈನ್ ಮೂಲಕ ಪ್ರಶ್ನೆ ಪತ್ರಿಕೆಯನ್ನ ನೀವು ರವಾನೆ ಮಾಡುವಂತಹ ಪದ್ಧತಿ ಈ ವರ್ಷದಿಂದ ಆರಂಭ ಆಗ್ತದೆ ಅನ್ನುವಂಥದ್ದು ಇಲ್ಲಿ ನಾವು ತಿಳಿಬೇಕಾಗಿರುವಂತಹ ವಿಷಯ. ಹಾಗೆ ಇದು ಯಾರಿಗೆಲ್ಲ ಅಪ್ಲೈ ಆಗುತ್ತೆ ಅಂದ್ರೆ ಕೇವಲ ಬೆಂಗಳೂರು ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿ ಯಾರೆಲ್ಲ ಬಿ.ಎಡ್ ಓದ್ತಾ ಇದ್ರಿ, ಮೂವತ್ತು ಕಾಲೇಜುಗಳಿದಾವೆ. ಬೆಂಗಳೂರು ವಿಶ್ವವಿದ್ಯಾಲಯದ ವ್ಯಾಪ್ತಿಯಲ್ಲಿ ಮೂವತ್ತು ಬಿ.ಎಡ್ ಕಾಲೇಜುಗಳಿದಾವೆ. ಆ ಮೂವತ್ತು ಬಿ.ಎಡ್ ಕಾಲೇಜುಗಳ ಆರು ಸಾವಿರ ವಿದ್ಯಾರ್ಥಿಗಳಿಗೆ ಮಾತ್ರ ಇದು ಅನ್ವಯ ಆಗುತ್ತೆ. ಕರ್ನಾಟಕ ಯೂನಿವರ್ಸಿಟಿ ಧಾರವಾಡ ಆಗಲಿ, ರಾಣಿ ಚೆನ್ನಮ್ಮ ಯೂನಿವರ್ಸಿಟಿ ಆಗಲಿ, ಗುಲ್ಬರ್ಗಾ ಯೂನಿವರ್ಸಿಟಿ ಆಗಲಿ, ಅಕ್ಕ ಮಹಾದೇವಿ ಯೂನಿವರ್ಸಿಟಿ ಆಗಲಿ, ಇನ್ನಿತರ ಯಾವುದೇ ವಿಶ್ವವಿದ್ಯಾಲಯದ ಅಧೀನದ ಬಿ.ಎಡ್ ಕಾಲೇಜುಗಳಲ್ಲಿ ಪ್ರವೇಶಾತಿ ಪಡೆದು ಅಧ್ಯಯನ ಮಾಡ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆ ಇದು ಅನ್ವಯವಾಗುವುದಿಲ್ಲ. ಜೊತೆಗೆ ಎಕ್ಸಾಮ್ ಆನ್ಲೈನ್ನಲ್ಲಿ ಇರಲ್ಲ, ಎಕ್ಸಾಮ್ ಆಫ್ಲೈನೇ ಇರುತ್ತೆ. ಪೆನ್ ಪೇಪರ್ ಆಧಾರದ ಮೇಲೇನೆ ಪರೀಕ್ಷೆ ನಡೆಸ್ತಾರೆ. ಕ್ವಶನ್ ಪೇಪರ್ ಮಾತ್ರ ಅರ್ಧ ಗಂಟೆ ಮುಂಚೆ ಪ್ರಿನ್ಸಿಪಲ್ರಿಗೆ ಲಾಗಿನ್ ಮೂಲಕ ಬರುತ್ತೆ. ನಂತರ ಅವರು ಅದನ್ನ ಒ ಟಿ ಪಿಯನ್ನು ಹಾಕಿ ಪ್ರಿಂಟ್ಔಟ್ ಅನ್ನ ತಗೊಂಡು ಎಲ್ರಿಗೂ ಕೊಡ್ತಾರೆ. ಇಷ್ಟು ಮಾತ್ರ ಜಾರಿಗೆ ಬರ್ತಾ ಇರುವಂತಹ ಒಂದು ಪ್ರೊಸೆಸ್. ಸೊ ಯಾಕೆ ಹಿಂಗ್ ಮಾಡ್ತಾ ಇದ್ದಾರೆ ಅಂದ್ರೆ ಟ್ರಾನ್ಸ್ಪರೆನ್ಸಿಯನ್ನು ಮೇಂಟೈನ್ ಮಾಡೋದಕ್ಕಾಗಿ, ಹಾಗೆ ಪ್ರಾಯೋಗಿಕವಾಗಿ ಆನ್ಲೈನ್ ಮೂಲಕ ಈ ಪ್ರಶ್ನೆ ಪತ್ರಿಕೆ ಸೋರಿಕೆಯನ್ನು ತಡೆಗಟ್ಟಬೇಕು ಅನ್ನುವಂತ ಒಂದು ಉದ್ದೇಶ, ಕ್ವಶನ್ ಪೇಪರ್ ಲೀಕ್ ಆಗುವಂತದ್ದನ್ನ ತಡೆಗಟ್ಟಬೇಕು ಅನ್ನುವಂಥ ಪರ್ಪಸ್ ನಿಂದ ಇದನ್ನ ಜಾರಿಗೆ ತಗೊಂಡು ಬರ್ತಾ ಇದ್ದಾರೆ. ಸೊ ಹಾಗಾಗಿ ನೀವೆಲ್ಲರೂ ಆತಂಕ ಪಡುವಂತ ಅಗತ್ಯ ಇಲ್ಲ. ಆನ್ಲೈನ್ ಮೂಲಕ ಎಕ್ಸಾಮ್ ಆಗಲ್ಲ, ಕರ್ನಾಟಕದ ಎಲ್ಲಾ ಬಿ.ಎಡ್ ವಿದ್ಯಾರ್ಥಿಗಳಿಗೂ ಕೂಡ ಅನ್ವಯ ಆಗಲ್ಲ. Only for Bengaluru University students ಇದು. ಹಾಗೆ ಇದನ್ನ ಜಸ್ಟ್ ಒಂದು ಕ್ವಶನ್ ಪೇಪರ್ ಅನ್ನ ಮಾತ್ರ ಅವರು ಪ್ರೊವೈಡ್ ಮಾಡ್ತಾರೆ.
ಇದನ್ನ ಜಸ್ಟ್ ಒಂದು ಪ್ರಾಯೋಗಿಕವಾಗಿ ಆರಂಭ ಮಾಡ್ತಾ ಇದ್ರೆ, ಇದು ವರ್ಕೌಟ್ ಆಯಿತು ಅಂದ್ರೆ ನೆಕ್ಸ್ಟ್ ಇದನ್ನ ಬೇರೆ ಬೇರೆ ಕೋರ್ಸ್ಗಳಿಗೂ ಕೂಡ ಅವರು ಪರಿಚಯಿಸುವಂತಹ ಉದ್ದೇಶವನ್ನು ಹೊಂದಿದ್ದಾರೆ. ಹಾಗಾಗಿ ಈ ಒಂದು ಮಾಹಿತಿ ಇವತ್ತು ದಿನಪತ್ರಿಕೆಯಲ್ಲಿ ಕೂಡ ಪ್ರಕಟಗೊಂಡಿತ್ತು. ಸೊ ನೀವೆಲ್ಲರೂ ಎದೆಗುಂದೋದು ಬೇಡ, ಸ್ಪಷ್ಟತೆಯನ್ನು ನಾನು ನಿಮಗೆ ಕೊಟ್ಟಿದ್ದೀನಿ ಅಂತ ಭಾವಿಸ್ಕೊಳ್ತೀನಿ. ಹಾಗೆ ಯಾರೆಲ್ಲ ನಿಮ್ಮ ಸ್ನೇಹಿತರು ಬಿ ಎಡ್ ಓದ್ತಾ ಇದ್ರೆ ಅವರೆಲ್ಲರಿಗೂ ಕೂಡ ವಿಡಿಯೋನ ಹಂಚ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋನ ಎಂಡಪ್ ಮಾಡ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you so much. Have a good time.